ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ಎಲ್ಲರೂ ಕೂಡ ಇವಾಗ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ, ಮತ್ತೆ ಫುಲ್ ಟೈಮ್ ಜಾಬ್ ಮಾಡಬೇಕು, ಇದರ ಜೊತೆಗೆ ಮನೆಯಿಂದಲೇ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ. So work from home job ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ನೀವು ಮನೆಯಿಂದಲೇ ಮಾಡುವಂತಹ ಕೆಲಸದ ಬಗ್ಗೆ ನಾನು ಇವತ್ತು ನಿಮಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ರೀತಿಯಾಗಿ ವರ್ಕ್ ಮಾಡಬೇಕು, ಏನು ಜಾಬು, ಯಾವ ರೀತಿಯಾಗಿ ಮನಿನ ನೀವು ಅರ್ನ್ ಮಾಡಬೇಕು, ಅಂದರೆ ಸ್ಯಾಲ್ರಿ ಪಡಿಬೇಕು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬಾ ಜನಕ್ಕೆ ಮನೆಯಿಂದ ಮಾಡುವಂತಹ ಕೆಲಸ ಸಿಕ್ಕರೆ ಅನುಕೂಲ ಆಗತ್ತೆ. ಯಾಕಂದ್ರೆ ಸೊ ಎಲ್ಲರೂ ಕೂಡ ಮನೆಯಿಂದ ಮಾಡುವಂತಹ ಕೆಲಸನೇ ಆದಷ್ಟು ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಮಹಿಳೆಯರಂತೂ ಇವಾಗ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತ ಅಂದಾಗ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನೆಯಿಂದಲೇ ಏನಾದರೂ ಜಾಬ್ ಮಾಡಬೇಕು ಅಂತ ಅವರು ಕೂಡ ಅನ್ಕೊಂತಾರೆ. ಕೆಲವೊಂದಷ್ಟು ಜನ ಕಾಲೇಜ್ಗೆ ಹೋಗ್ತಾ ಇರ್ತಾರೆ. ಸೊ ಕಾಲೇಜ್ ಸ್ಟೂಡೆಂಟ್ಸು ಕೂಡ ಈ ಒಂದು ಜಾಬ್ನ ಮಾಡಬಹುದು. ಇದರಲ್ಲಿ ಹುಡುಗ ಹುಡುಗಿ ಅಂತ ಏನಿಲ್ಲ. ಸೊ ಹುಡುಗರು ಮಾಡ್ಬೋದು ಅಂಡ್ ಹುಡುಗಿಯರು ಮಾಡ್ಬೋದು, ಮಹಿಳೆಯರು ಕೂಡ ಮಾಡ್ಬೋದು, ಮತ್ತೆ ಪುರುಷರು ಕೂಡ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯಾಗಿ ಏಜ್ ಲಿಮಿಟ್ ಅನ್ನೋದು ಇರೋದಿಲ್ಲ, ಯಾರಾದರೂ ವರ್ಕ್ ಮಾಡ್ಬೋದು. ಸೊ ಇವಾಗ ನಾನು ವರ್ಕ್ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಸೊ ಏನು ವರ್ಕ್ ಅಂತ ಅಂದರೆ, ನಿಮ್ಮೆಲ್ರಿಗೂ ಕೂಡ meesho ಅನ್ನುವಂತಹ ಒಂದು ಆ್ಯಪ್ ಗೊತ್ತೇ ಇರುತ್ತೆ. ಯಾಕಂದ್ರೆ ಇದು ಇಂಡಿಯಾದಲ್ಲೇ ನಂಬರ್ ಒನ್ ಶಾಪಿಂಗ್ ಆ್ಯಪ್ ಅನ್ನೋದು ಎಲ್ರಿಗೂ ಕೂಡ ಪರಿಚಯ ಇದ್ದೇ ಇರುತ್ತೆ. ಸೊ ಈ ಒಂದು meesho ಆ್ಯಪ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಮನಿನ ಅರ್ನ್ ಮಾಡ್ಬೋದು. ಈ ಒಂದು meesho ಆ್ಯಪಲ್ಲೂ ಕೂಡ ಕೆಲಸಗಳು ಇರುತ್ತೆ. ಸೊ ಈಗ ನೀವೆಲ್ಲರೂ ಕೂಡ meesho ಆ್ಯಪ್ ಅಂತ ಅಂದ್ರೆ ಬರೀ ಶಾಪಿಂಗ್ ಮಾಡುವಂತಹ ಆ್ಯಪ್ ಅಂತ ಅನ್ಕೊಂಡಿರ್ತೀರಾ. ಇವಾಗ ಬಟ್ಟೆ ತಗೊಳ್ಳೋದಾಗಿರ್ಬೋದು, ಮನೆಗೆ ಬೇಕಾಗಿರುವಂತಹ ಅಂದ್ರೆ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಬರೀ ಪರ್ಚೇಸಿಂಗ್ ಆ್ಯಪ್ ಅಂತ ಅನ್ಕೊಂಡಿರ್ತೀರಾ. ಆದ್ರೆ ಇದೇ ಒಂದು ಆ್ಯಪ್ ಮುಖಾಂತರ ನೀವು ಸೊ ಈ ಒಂದು ಪ್ಲಾಟ್ಫಾರ್ಮಲ್ಲೂ ಕೂಡ ನೀವು ಹಣನ ಸಂಪಾದನೆ ಮಾಡ್ಬೋದು. ಯಾವ ರೀತಿಯಾಗಿ ನೀವು ಈ ಒಂದು ಪ್ಲಾಟ್ಫಾರ್ಮಲ್ಲಿ ಹಣನ ಸಂಪಾದನೆ ಮಾಡೋದು, ನೀವು ಕೂಡ ವರ್ಕರ್ಸ್ ಆಗಿ ಜಾಬ್ ಮಾಡ್ಬೋದು. ಸೊ ಯಾವ ರೀತಿಯಾಗಿ ಅಂದ್ಬಿಟ್ಟು ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಈಗ ನಾನು ಹೋಮ್ ಪೇಜಲ್ಲಿ ಇದ್ದೀನಿ. ನಿಮ್ಮ ಹತ್ರ ಏನಾದರೂ meesho ಆ್ಯಪ್ ಇಲ್ಲ ಅಂತಂದರೆ ದಯವಿಟ್ಟು meesho ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಂದರೆ ಪ್ಲೇಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಈ ಥರ ಪೇಜ್ ನಿಮಗೆ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ನೋಡ್ತಾ ಇರ್ಬೋದು, ಕಾವ್ಯ ಅಂತ ಹೆಸರು ಕೂಡ ಕಾಣ್ತಾ ಇದೆ. ನೀವು ಎಡಿಟ್ ಮಾಡ್ಕೋಬೇಕಾಗತ್ತೆ ನಿಮ್ಮ ನೇಮ್ ಏನು, ನೀವು ಫೋಟೋ ಕೂಡ ಹಾಕೋಬೋದು, ನಿಮ್ಮ ಇಷ್ಟ. ಸೊ ಇಲ್ಲಿ ನೋಡಿ, ಬ್ಯಾಂಕ್ ಡೀಟೇಲ್ಸ್ ಕೊಡೋದು, ಯು ಪಿ ಐ ಡೀಟೇಲ್ಸ್ ಕೊಡೋದನ್ನ ನೀವು ಇಲ್ಲಿ ಕೊಡಬೇಕು. ಇವಾಗ ನೀವು ಜಾಬ್ ಮಾಡ್ತಾ ಇದ್ದೀರಾ ಮಾಡ್ತೀರಾ ಅಂತಂದರೆ ಇಲ್ಲೆಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ನಾನೇನು ಕೂಡ ಫಿಲ್ ಮಾಡಿಲ್ಲ. ಸೊ ನೀವು ಜಾಬ್ ಮಾಡ್ತೀರಾ ಅಂದರೆ ನೀವು ಫಿಲ್ ಮಾಡ್ಕೊಳ್ಳಿ. ಇದಾದ ನಂತರ ನೀವು ನೋಡ್ಬೋದು, ಇವಾಗ ಲ್ಯಾಂಗ್ವೇಜು ಕೂಡ ಚೇಂಜಸ್ ಮಾಡ್ಕೋಬೋದು, ಇಂಗ್ಲೀಷು, ಕನ್ನಡ, ತಮಿಳು, ತೆಲುಗು, ಹಿಂದಿ. ಸೊ ಈ ರೀತಿ ಎಲ್ಲ ಕೂಡ ಆಪರ್ಚುನಿಟಿ ಇರುತ್ತೆ. ಕಾಯನ್ಸ್ ಕೂಡ ಇವಾಗ ನೀವೇನಾದರೂ ತೊಗೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀವೇನೋ ಒಂದು ಪರ್ಚೇಸ್ ಮಾಡಿದ್ದೀರಾ ಅಂದರೆ ಅದಕ್ಕೂ ಕೂಡ ನಿಮಗೆ ಕಾಯಿನ್ಸ್ ಕೊಡೋ ಅಂಥದ್ದು. ಸೊ ಈ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು.
ಸೊ ನಿಮಗೆ ಇಷ್ಟ ಆದಂಥ ಪ್ರಾಡಕ್ಟ್ ಕೂಡ ಆರ್ಟಲ್ಲಿ ಇಟ್ಕೋಬೋದು. ಈಗ ನೋಡ್ತಾ ಇರ್ಬೋದು, ನಾನು ನಾಲ್ಕು ಡ್ರೆಸ್ಗಳನ್ನ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈಗ ನೀವು ಯಾವುದೋ ಒಂದು ನೋಡಿದ್ರಿ, ಸ್ಯಾರಿನೋ ಏನಾದರೂ ಆಗಿರ್ಬೋದು, ಸೊ ಅದನ್ನು ಕೂಡ ನೀವು ಆರ್ಟ್ ಲಿಸ್ಟಲ್ಲಿ ಇಟ್ಕೋಬೋದು. ಇಷ್ಟೆಲ್ಲ ನೀವು ನೋಡ್ತಾ ಇದ್ದೀರಾ ಏನೇನು ಇವಾಗ ಸ್ಯಾರಿ ಬೇರೆ ಬೇರೆ ಥರ ಕಲೆಕ್ಷನ್ಸ್ ಕೂಡ ಇದೆ, ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಎಲ್ಲಿ ನೋಡ್ಬೋದು ನೀವು, ತುಂಬಾ ಇವಾಗ ನ್ಯೂ ಇಯರ್ ಕಲೆಕ್ಷನ್ಸ್ ಕೂಡ ಇರೋವಂಥದ್ದು. ತುಂಬ ತುಂಬ ಚೆನ್ನಾಗಿರೋ ಸ್ಯಾರೀಸ್ ಕೂಡ ಇದೆ. ಅದು ತುಂಬ ಕಮ್ಮಿ ಪ್ರೈಸಲ್ಲಿ ಸ್ಯಾರೀಸ್ ಇರುವಂಥದ್ದು. ಸೊ ನೀವೀಗ ಅಂಗಡಿಗಳ್ಗೆ ಹೋಗಿ ತೊಗೊತೀನಿ ಅಂತಂದರೆ ಎಲ್ಲ ಕೂಡ ಈ ಥರ ಪಾರ್ಟಿ ವೇರ್ ಸ್ಯಾರಿ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಸೊ ಇದನ್ನು ತೌಸಂಡೇ ಹೇಳ್ತಾರೆ. ನಾನು ಕೂಡ ಸ್ಯಾರಿ ಶಾಪ್ಗಳಲ್ಲಿ ಈ ಸ್ಯಾರಿ ಬೆಲೆ ಕೇಳಿದಾಗ ನನಗೂ ಕೂಡ ಗೊತ್ತಾಗಿದ್ದು ತೌಸಂಡ್ ರುಪೀಸ್ ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು. ಯಾಕಂದರೆ ಇದು ಪಾರ್ಟಿ ವೇರ್ ಸ್ಯಾರಿ ಆಗಿರೋದ್ರಿಂದ ಸೊ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದರಿಂದಾಗಿ ಈಗ ನಿಮ್ಮೂರ ಕಡೆಗಳಲ್ಲೂ ನೀವು ನೋಡ್ಬೋದು ಈ ರೀತಿಯಾಗಿ ಪಾರ್ಟಿ ವೇರ್ ಸ್ಯಾರಿ ಅಂತ ಅಂದಾಗ ಸೊ ತೌಸಂಡ್ ಮಿನಿಮಮ್ ಅಂದರೆ ತೌಸಂಡ್ ರುಪೀಸ್ ಇಸ್ಕೊಂಡೇ ಇಸ್ಕೊತಾರೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು ನಾನ್ನೂರ ಎಪ್ಪತ್ತಾರು ರೂಪಾಯಿಗೆ ನಿಮಗೆ ಸಿಗ್ತಾ ಇರುವಂಥದ್ದು. ಇವಾಗ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವಾಗ ನೀವು ಅಷ್ಟೇ ಏನೇ ಒಂದು ಸ್ಯಾರಿನ ನೋಡ್ಕೊಂಡಿದ್ದೀರಾ ಅಂದರೆ ಅದನ್ನು ಶೇರ್ ಮಾಡ್ಕೊಂಬಿಡಿ, ಅವಾಗ ನಿಮಗೆ ತುಂಬ ಈಸಿ ಆಗುತ್ತೆ. ನೀವು ಶೇರ್ ಮಾಡ್ಕೊಳ್ದೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಈಗ ಶೇರ್ ಮಾಡ್ಕೊಳ್ಳಿ. ಈಗ ಈಗೇನಾದರೂ ನಿಮ್ಮದು ಫ್ರೆಂಡ್ಸ್ ಗ್ರೂಪ್ ಇದೆ, ಅದಕ್ಕೂ ಕೂಡ ನೀವು ಹಾಕ್ಬೋದು, ಯಾರಾದರೂ ಕೂಡ ಬೈ ಮಾಡ್ತಾರೆ. ಸೊ ನೀವು ಹಾಕುವಾಗ ಏನು ಮಾಡಬೇಕು ಗ್ರೂಪಿಗೆ ಅಂದಾಗ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕಾಣಿಸ್ತಾ ಇರುವಂಥದ್ದು ಎಲ್ಲ ಕೂಡ ನೀವು ರಿಮೂವ್ ಮಾಡಬೇಕಾಗತ್ತೆ. ಬರೀ ಫೋಟೋ ಮಾತ್ರನೇ ನೀವು ಹಾಕಬೇಕಾಗತ್ತೆ. ಮತ್ತು ಸ್ಯಾರಿ ಡೀಟೇಲ್ಸು, ಸ್ಯಾರಿ ಬಗ್ಗೆ ಏನೇನು ಡೀಟೇಲ್ಸ್ ಇರುತ್ತೆ, ಸ್ಟೋನ್ ಇರುತ್ತೆ, ಆ ರೀತಿಯಾಗಿ ಡೀಟೇಲ್ಸ್ಗಳು ಇರುತ್ತೆ ಅಲ್ವಾ, ಸೊ ಅದನ್ನು ಕೂಡ ನೀವು ಶೇರ್ ಮಾಡಬೇಕು ವಿನಃ ಸೊ ಲಿಂಕೇ ಶೇರ್ ಮಾಡೋದಕ್ಕೆ ಹೋಗಬಾರ್ದು. ಸೊ ಯಾಕಂದರೆ ನೀವು ಲಿಂಕ್ನೇ ಶೇರ್ ಮಾಡಿದಾಗ ಸೊ ಅವ್ರು ನಿಮ್ಗೆ ಕ್ಲಿಕ್ ಮಾಡೋದ್ರಿಂದ ಇಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರ ಹತ್ರನೂ meesho ಆ್ಯಪ್ ಇದೆ ಅಂದಾಗ ನಲ್ ನಾನ್ನೂರ ಎಪ್ಪತ್ತಾರು ರೂಪಾಯಿ ಅಂದ್ಬಿಟ್ಟು ಅವರಿಗೆ ಗೊತ್ತಾಗುವಂಥದ್ದು. ಸೊ ಅದರಿಂದಾಗಿ ಈಗ ನೋಡ್ತಾ ಇರ್ಬೋದು ಬೈ now ನಾನು ಕೊಡ್ತಾ ಇದ್ದೀನಿ. ಈಗ ಬೈ now ಕೊಟ್ಟಾಗ ನಾನು ಇಲ್ಲಿ ನೀವು ನೋಡ್ಬೋದು ಡೀಟೇಲ್ಸ್ ಎಲ್ಲ ಕೇಳುತ್ತೆ ನಿಮ್ಮದು. ಈಗ ಅಡ್ರೆಸ್ ಕೂಡ ಕೇಳುತ್ತೆ. ಅಡ್ರೆಸ್ಸು ನಿಮ್ಮದು ಕೊಡೋದಕ್ಕೆ ಹೋಗ್ಬೇಡಿ, ಇವಾಗ ನೀವು ಬೇರೆಯವ್ರಿಗೆ ತಾನೇ ಮಾರಾಟ ಮಾಡ್ತಾ ಇರೋವಂಥದ್ದು. ಸೊ ಅವ್ರ ಅಡ್ರೆಸ್ನ ಇಲ್ಲಿ ಹಾಕಿ ಮತ್ತು ಅವ್ರ ಫೋನ್ ನಂಬರ್ನ ನೀವು ಇಲ್ಲಿ ಕೊಡಬೇಕಾಗತ್ತೆ. ನೀವು ಇದನ್ನು ಮಾಡೋಕ್ಕಿಂತ ಮುಂಚೆ ನೀವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಟ್ಬಿಡಿ. ಇದಾದ ನಂತರ ನೀವು ನೋಡ್ಬೋದು ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆ ಮತ್ತು ಆನ್ಲೈನ್ ಪೇಮೆಂಟು ಕೂಡ ಇದೆ. ನಾನು ಕ್ಯಾಶ್ ಆನ್ ಡೆಲಿವರಿನ ಸೆಲೆಕ್ಟ್ ಮಾಡ್ಕೊತೀನಿ.
ರೀಸೆಲ್ಲಿಂಗ್ the order ಅಂತ ಇದೆಯಲ್ಲ, ಸೊ ಎಸ್ ಕೊಡಿ.
ನಾವು ಅಂದರೆ ಅಂದಾಜಾಗಿ ನಮಗೆ ಎಷ್ಟು ಅಮೌಂಟ್ ಬೇಕು ಅನ್ನೋದನ್ನು ಕೂಡ ನಾವು ಇಲ್ಲಿ ಹಾಕೋಬೋದು. ಸೊ ನೋಡ್ತಾ ಇರ್ಬೋದು ನೀವು, ನಿಮಗೆ ಫಿಫ್ಟಿ ಬೇಕು ಅಂದರೆ ಫಿಫ್ಟಿ ಹಾಕೋಬೇಕು, ಇಲ್ಲ ನೂರು ರೂಪಾಯಿ ಬೇಕು ನಮಗೆ ಅಂದರೆ ನೂರು ರೂಪಾಯಿ ಹಾಕೋಬೋದು, ಇನ್ನೂರು ರೂಪಾಯಿ ಒಂದು ಲಿಮಿಟ್ ಇರುತ್ತೆ. ಈಗ ಆ ಸ್ಯಾರಿ ಕೆಳಗಡೆ ತೋರಿಸ್ತಾ ಇದ್ರಲ್ವಾ, ಸೊ ಅಷ್ಟೇ ಲಿಮಿಟಲ್ಲಿ ನೀವು ಹಣನ ಹಾಕ್ಕೊಂಡು ಸಬ್ಮಿಟ್ ಕೊಟ್ಟರೆ ಸೊ ಅವರೇಜ್ ಅಮೌಂಟು ಕೂಡ ಇಲ್ಲ ಆಗುತ್ತೆ ನಿಮ್ಗೆ ಅಷ್ಟೇ ಅಮೌಂಟು. ಈಗ ಆ ಬಿಲ್ಲು ಆ ಸ್ಯಾರಿ ಬಂದು ಅಷ್ಟೇ ಅಮೌಂಟ್ಗೆ ಬಿಲ್ ಆಗುವಂಥದ್ದು. ಈಗ ಕಮ್ಮಿ ಎಷ್ಟಿತ್ತು, ಸೊ ಅದಕ್ಕೆ ನಾನ್ನೂರ ಎಪ್ಪತ್ತಾರು ರೂಪಾಯಿ ಇದ್ದಿದ್ದಂತಹ ಪ್ರೈಸು. ಈಗ ನೀವು ಒಂದು ನೂರು ರೂಪಾಯಿ ಸೇರಿಸಿದ್ದೀರಾ ಅಂತ ಅಂದಾಗ ಐನೂರ ಎಪ್ಪತ್ತಾರು ಆಗುತ್ತೆ. ಐನೂರ ಎಪ್ಪತ್ತಾರು ಆದಾಗ ಅವರು ಈ ಒಂದು ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊಂಡ್ಮೇಲೆ ನಿಮಗೆ ಹಣ ಜಮಾ ಆಗುವಂಥದ್ದು. ಸೊ ಪ್ರತಿ ಮಂಗಳವಾರ ಕೂಡ ನಿಮಗೆ ಹಣ ಅನ್ನೋದು ಬರುತ್ತೆ.
ನೀವು ಎಷ್ಟು ಅರ್ನಿಂಗ್ಸ್ ಮಾಡಿರ್ತೀರ. ಸ್ವಂತ ವ್ಯಾಪಾರ ಮಾಡ್ತೀವಿ ಅಂತ ಅನ್ನೋರು ಸೊ ಇದರಲ್ಲೇ ನೀವು ವರ್ಕ್ ಮಾಡ್ಬೋದು ಆರಾಮಾಗಿ. ಯಾಕಂದರೆ ಈಗ ನೀವು ಮನೆಗೆ ಪ್ರಾಡಕ್ಟ್ ತಂದು ಅವೇನಾದರೂ ಸೇಲ್ ಆಗಲಿಲ್ಲ ಅಂದರೆ ನಿಮಗೆ ಲಾಸ್ ಆಗುತ್ತೆ ಅಲ್ವಾ. ಸೊ ಅದರಿಂದಾಗಿ ಇಲ್ಲೇ ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರೀಸ್ ಇದ್ದಾವೆ ಅಂದ್ಬಿಟ್ಟು. ಸ್ಟಾರ್ಟಿಂಗೇ ಬಿಸ್ನೆಸ್ ಮಾಡುವಾಗ ಲಾಸ್ ಅನ್ನೋದು ತುಂಬ ಇರುತ್ತೆ. ಸೊ ಅದರಿಂದಾಗಿ ಸೊ ಈ ರೀತಿಯಾಗಿ ನೀವು ಎಷ್ಟು ಪ್ರಾಡಕ್ಟನ್ನ ಸೇಲ್ ಮಾಡಿರ್ತೀರೋ ಸೊ ಅದ್ರ ಪ್ರಾಡಕ್ಟ್ ಮೇಲೆ ನಿಮಗೆ ಹಣನ ಅವರು ಕೊಡುವಂಥದ್ದು. ಸೊ ಇದು ಯಾವುದೇ ರೀತಿಯಾಗಿ ಫೇಕ್ ಜಾಬ್ ಅಂತೂ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಜೆನ್ಯೂನ್ ಜಾಬೇ ಆಗುತ್ತೆ. ಈ ಒಂದು ಅಪ್ಲಿಕೇಶನಿಂದ ನಿಮಗೇನು ಕೂಡ ಮೋಸ ಆಗೋದಿಲ್ಲ, ಸೊ ಜೆನ್ಯೂನೇ ಇರುತ್ತೆ. ಇಲ್ಲಿ ನೀವು ಯಾವುದೇ ರೀತಿಯಾಗಿ ಏನು ಕೂಡ ಫೀಸ್ನ ಕಟ್ಟಿ ರಿಜಿಸ್ಟ್ರೇಷನ್ ಆಗೋ ಆಗಿರೋದಿಲ್ಲ. ಸೊ ಯಾಕಂದರೆ ಫ್ರೀನೇ ಇರುತ್ತೆ. ಆದ್ದರಿಂದಾಗಿ ನೀವು ಕೂಡ ಏನಾದರೂ ಮನೇಲಿದ್ದು ಕೆಲಸನ ಹುಡುಕ್ತಾ ಇದ್ದರೆ ಅದು ನಿಮಗೆ ಜೆನ್ಯೂನ್ ಜಾಬ್ ಆಗಿರಬೇಕು ಅಂತ ಅಂದರೆ ನೋಡಿ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನೀವು ದಿನಕ್ಕೆ ಎರಡರಿಂದ ಮೂರು ಸಾವಿರ ಕೂಡ ಅರ್ನ್ ಮಾಡ್ಬೋದು. ವಾರಕ್ಕೆ ಮಿನಿಮಮ್ ಅಂದರೂ ಕೂಡ ನೀವು ಒಂದು ನಾಲ್ಕೈದು ಸಾವಿರನಾದರೂ ಸಂಪಾದನೆ ಮಾಡ್ಬೋದು. ಸೊ ನಿಮ್ಮ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವು ಬೇರೆ ಬೇರೆ ಭಾಷೆಗಳು ಆ ಜನಗಳನ್ನ ನೋಡ್ಬೋದು. ಸೊ ಇದೇ ಒಂದು ಆ್ಯಪ್ ಮುಖಾಂತರ ತುಂಬ ಜನ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಸ್ವಂತ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರು ಸೊ ಇದರಲ್ಲಿ ನೀವು ಟ್ರೈ ಮಾಡಿ ನಿಮ್ಮದೇ ಆದಂತಹ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ತಗೊಳ್ಳಿ. ಸೊ ಇದನ್ನು ನೀವು ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಜನಗಳು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಆ್ಯಪ್ನಲ್ಲಿ ನೀವು ಕೂಡ ಅಫಿಲಿಯೇಟರ್ ಆಗಿ ವರ್ಕ್ ಮಾಡಿ.
ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.